Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ಸಂಡೇ. ನಮ್ಮ ಮನೇಲಿ ನೋಡಿ ಇವತ್ತು ಚಿಕನ್ ಮಾಡ್ತಾಯಿದ್ದೀವಿ. ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ. ಎಲ್ಲ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ. ಇಲ್ಲಿ ನೋಡಿ ಮಸಾಲೆ ರುಬ್ಬಕ್ಕೆ ಎಲ್ಲ ಬೆಳ್ಳುಳ್ಳಿ, ಶುಂಠಿ, ಪುದೀನ, ಟೊಮೊಟೊ, ತೆಂಗಿನಕಾಯಿ ಎಲ್ಲ ಹಾಕಿದ್ದೀನಿ. ಇಲ್ಲಿ ನನ್ನ ಮಗಳು ಕೊತ್ತಂಬರಿ ಸೊಪ್ಪೆಲ್ಲ ಬಿಡಿಸ್ತಾ ಇದ್ದಾಳೆ. ಸೌತೆಕಾಯಿ ತಗೊಂಡು ಬಂದಿದ್ದೀನಿ. ಇವಾಗ ಇದು ಮಸಾಲೆ ರುಬ್ಬಬೇಕು. ಇವಾಗ ಮಸಾಲೆ ರುಬ್ಬಬೇಕು. ಎಲ್ಲ ಜಾರ್ಗೆ ಹಾಕಿದ್ದೀನಿ. ಕೊತ್ತಂಬರಿ ಸೋಸ್ತಾ ಇದ್ದಾಳೆ. ಕೊತ್ತಂಬರಿ ಸೋಸಿದ ಮೇಲೆ ಅದು ತಗೊಂಡು ಇವಾಗ ರುಬ್ಬಬೇಕು. ಚಿಕನ್ ತಗೊಂಡು ಬಂದ್ವಿ. ನಾನು ನನ್ನ ಮಗ ಹೋಗಿದ್ವಿ ಚಿಕನ್ ತರೋಕ್ಕೆ. ಎಷ್ಟು ಜನ ಅಂದರೆ ಇವತ್ತು ಈಸ್ಟರ್ ಅಲ್ವಾ, ಸಂಡೇ, ಸಖತ್ ಜನ ಇದ್ರು. ಅಲ್ಲೇನೆ ಟೂ ಅವರ್ಸ್ ಆಗೋಯ್ತು. ಎಷ್ಟು ಬಿಸಿಲಿದೆ ಆಚೆಗಡೆ. ಅಲ್ಲಿ ಬೆಳಿಗ್ಗೆ ನನ್ನ ಮಗನೇ ಟೊಮೊಟೊ ಬಾತ್ ಮಾಡಿದ್ದ. ಇವಾಗ ಮಧ್ಯಾಹ್ನ ಆಲ್ರೆಡಿ ಎರಡೂವರೆ ಆಗ್ತಾ ಇದೆ. ಚಿಕನ್ ತರಕ್ಕೆ ಹೋಗಿನೇ ಲೇಟ್ ಆಗೋಯ್ತು. ಅಲ್ಲಿ ಫುಲ್ಲು ಜನ, ಎಷ್ಟೊಂದು ಜನ ಅಂದರೆ ಜನ. ಇವತ್ತು ಈಸ್ಟರು. ಇವತ್ತು ನನ್ನ ಮಗನೇ ಪ ಟೊಮೊಟೊ ಬಾತ್ ಮಾಡಿದ್ದಾನೆ. ಸ್ವಲ್ಪ ಟೊಮೊಟೊ ಬಾತ್ ಇದೆ. ಇವಾಗ ಚಿಕನ್ ಸಾಂಬಾರು ಮಾಡಬೇಕು. ತುಂಬ ತಿಂಗಳಾಯ್ತು ಫ್ರೆಂಡ್ಸ್. ಯಾವಾಗಲೂ ಬಿರಿಯಾನಿ ಬಿರಿಯಾನಿ ಅಂತ ಯಾವಾಗಲೂ ಬಿರಿಯಾನಿನೇ ತರ್ಸ್ಕೊಂಡು ತರ್ಸ್ಕೊಂಡು ತಿಂತಾನೆ ಇರ್ತೀವಿ. ಬಿರಿಯಾನಿ ತರ್ಸೋವಾಗೇ ಅದ್ರ ಜೊತೆನೆ ಕಬಾಬು ಮತ್ತು ಪೆಪ್ಪರ್ ಚಿಕನ್ ಎಲ್ಲ ತರಿಸ್ತೀವಲ್ಲ, ಅದಕ್ಕೆ ಮನೇಲಿ ಮಾಡೋದೇ ಇಲ್ಲ. ಆಗಲೇ ಮನೇಲಿ ಮಾಡಿ ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ಆಯಿತು, ಆರು ಏಳು ತಿಂಗಳಾಯಿತು. ಇವತ್ತು ಈಸ್ಟರ್ ಅಂತ ಇವತ್ತು ತಗೊಂಡು ಬಂದಿದ್ದೀವಿ. ಇವಾಗ ಮಾಡಬೇಕು ಸಾಂಬಾರು. ಇವಾಗ ಬೇಗ ಬೇಗ ಆಗಲೇ ಎರಡು ಮುಕ್ಕಾಲಾಗೋಯ್ತು. ಇವಾಗ ಬೇಗ ಬೇಗ ಸಾಂಬಾರು ಮಾಡಿ ಊಟ ಮಾಡಬೇಕು. ಹೊಟ್ಟೆ ಹಸಿತಾ ಇದೆ. ಬೆಳಿಗ್ಗೆದು ಟೊಮೊಟೊ ಬಾತ್ ಮಾಡಿದ್ದಾನೆ, ನಾನಿನ್ನ ತಿಂದಿಲ್ಲ. ಅವರಿಬ್ಬರು ತಿಂದಿದ್ದಾರೆ ಮಕ್ಕಳು. ಇವಾಗ ಮಿಕ್ಸಿ ಜಾರ್ಗೆಲ್ಲ ಹಾಕ್ತಾ ಇದ್ದೆ. ಸರಿ ಹಾಗೆ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಇವಾಗ ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊ, ತೆಂಗಿನಕಾಯಿ ಹಾಕಿದ್ದೀನಿ, ಪುದೀನ ಹಾಕಿದ್ದೀನಿ. ಅವಳು ಕೊತ್ತಂಬರಿ ಸೋಸ್ತಾ ಇದ್ದಾಳೆ. ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಈರುಳ್ಳಿ ಕಟ್ ಮಾಡಾಕಿ ಮಸಾಲೆ ರುಬ್ಬಬೇಕು. ಮಸಾಲೆ ರುಬ್ಕೊಂಡು ಆಮೇಲೆ ಈರುಳ್ಳಿ ಕಟ್ ಮಾಡಬೇಕು ಉದ್ದುದ್ದ. ಎಷ್ಟು ಬಿಸಿಲು ಫ್ರೆಂಡ್ಸ್. ನಾನಂತೂ ಕೊಡೆ ತಗೊಂಡೋಗಿದ್ದೆ. ಕೊಡೆ ತಗೊಂಡೋಗಿ ಕೊಡೆ ತಗೊಂಡೋದ್ರೂ ಅಷ್ಟು ಬಿಸಿಲು, ಕೊಡೆಯಲ್ಲೂ ಅಷ್ಟು ಹಬೆ ಬರ್ತಾ ಇತ್ತು, ಅಷ್ಟು ಬಿಸಿಲಿದೆ ಆಚೆಗಡೆ. ನನ್ನ ಮಗ ಕೊಡೆ ನೀನೊಬ್ಳೇ ಹಿಡ್ಕೊಂಡಿರೋದು, ಯಾರು ಹಿಡ್ಕೊಂಡಿಲ್ಲ ಅಂತ ಹೇಳ್ತಾನೆ. ಆ ಕೊಡೆ ಹಿಡ್ಕೊಂಡ್ರೇನೆ ಅಷ್ಟು ಬಿಸಿ, ಇನ್ನು ಕೊಡೆ ಇಲ್ದಿರ ಹೋದ್ರೆ ಸೀದೋತೀವಷ್ಟೇ. ಆಮೇಲೆ ನಿನ್ನೆ ಬರೋವಾಗ ಮಾವಿನಹಣ್ಣು ತಗೊಂಡು ಬಂದಿದ್ದೆ, ರಸ್ಪೂರಿ ಮಾವಿನಹಣ್ಣು ತಗೊಂಡು ಬಂದಿದ್ದೆ. ಸಖತ್ತಾಗಿದೆ ಫ್ರೆಂಡ್ಸ್ ನೋಡಿ, ರಸ್ಪೂರಿ ತಗೊಂಡು ಬಂದಿದ್ದೆ. ಎಷ್ಟು ಸ್ವೀಟ್ ಇದೆ ಗೊತ್ತಾ, ಸಖತ್ತಾಗಿದೆ. ಇನ್ನೂರು ರೂಪಾಯಿ ಕೆ ಜಿ. ಎರಡು ಕೆ ಜಿ ತಗೊಂಡು ಬಂದಿದ್ದೆ. ಎರಡು ಕೆ ಜಿಗೆ ಎರಡು ಕೆ ಜಿಗೆ ಒಂಬತ್ತು ಹಣ್ಣು ಬಂದಿತ್ತು. ಅದರಲ್ಲಿ ನಿನ್ನೆ ಎಲ್ಲ ನಾಲ್ಕು ಜನನು ಒಂದೊಂದು ಹಣ್ಣು ತಿಂದ್ವಿ. ಇನ್ನು ನಾಲ್ಕು ಹಣ್ಣಿದೆ, ಒಂದು ಹಣ್ಣು ಮಿಲ್ಕ್ ಶೇಕ್ ಥರ ಮಾಡ್ಕೊಂಡು ಕುಡಿದ್ವಿ. ಇವಾಗ ಆಹಾ ಗಮ್ ಅಂತ ಇದೆ ರಸ್ಪೂರಿ, ಸಖತ್ತಾಗಿದೆ. ನಮ್ಮ ಮನೆ ಹತ್ರ ಆಪ್ಕಾಮ್ಸ್ ಇದೆ, ಅಲ್ಲಿಂದ ತಗೊಂಡು ಬಂದಿದ್ದು. ಅಲ್ಲಿ ಹಣ್ಣುಗಳು ತುಂಬ ಚೆನ್ನಾಗಿರುತ್ತೆ. ನಾಲ್ಕು ಹಣ್ಣೈತೆ. ಇವಾಗ ಊಟ ಆದಮೇಲೆ ಮಾವಿನ ಹಣ್ಣು ತಿನ್ನೋದು. ಆಹ್, ಎಷ್ಟು ಸ್ವೀಟಾಗಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಸಖತ್ತಾಗಿದೆ. ಏನು ನೋಡ್ತಾ ಇದೀಯಾ? ನಾನು ಕೊಡಲ್ಲ. ಪೆನ್ ಎಲ್ಲ ಐತೆ, ಅದನ್ನ ಹುಡುಕು ಫಸ್ಟು. ನನ್ನ ಮಗ ಪೆನ್ ಕೇಳ್ತಾ ಇದ್ದಾನೆ. ಕೊಟ್ಟಿರೋ ಪೆನ್ ಎಲ್ಲ ಕಳ್ದಾಕ್ಬಿಟ್ಟು ಪೆನ್ನು ಪೆನ್ನು ಅಂದರೆ ಎಲ್ಲಿಂದ ತರೋದು ಫ್ರೆಂಡ್ಸ್? ಪೆನ್ನೇನಾ ಫ್ರೀಯಾಗಿ ಬರುತ್ತಾ? ದುಡ್ಡು ಕೊಡ್ಬೇಕಲ್ವಾ? ನೋಡಿ ಮಾರ್ಕೆಲ್ಲ ಹೋಯ್ತು. ಇದು ತಿರ್ಗಾ ಸಾಸಿವೆ ಸಿಡ್ದಿರೋದು. ಈ ಕಡೆಯಿಂದ ಹೋದ್ರೆ ಆ ಕಡೆಯಿಂದ ಸಾಸಿವೆ ಸಿಡಿತಾನೆ ಇರುತ್ತೆ. ಏನು ಮಾಡೋದು ಫ್ರೆಂಡ್ಸ್? ನೋಡಿ ನನ್ನ ಮಗ ಟೊಮೊಟೊ ಬಾತ್ ಮಾಡಿದ್ದಾನೆ, ಅದು ಎಲ್ಲೋ ಬಾತ್ ಆಗಿದೆ ನೋಡಿ. ನಾನಿವಾಗ ಈ ಕಡೆ ಕುಕ್ಕರ್ ಇಟ್ಟಿದ್ದೀನಿ. ಇವತ್ತು ಕುಕ್ಕರಲ್ಲೇ ಮಾಡ್ತೀನಿ ಚಿಕನ್ ಸಾಂಬಾರು, ಬೇಗ ಆಗುತ್ತೆ. ಇಲ್ಲಿ ಚಿಕನ್ ತೊಳೆಯೋಕೆ ಇಟ್ಟಿದ್ದೀನಿ, ಸ್ವಲ್ಪ ಅರಿಶಿನ ಹಾಕಿ ಇಟ್ಟಿದ್ದೀನಿ. ಸ್ವಲ್ಪ ಅರಿಶಿನ ಹಾಕಿ ಒಂದು ಅರ್ಧ ಗಂಟೆ ಇಟ್ಟರೆ ಆಮೇಲೆ ನೀಟಾಗಿ ತೊಳಿಬೇಕು. ನನ್ನ ಮಗಳು ಈರುಳ್ಳಿ ಕುಯ್ಯಿ ಅಂತ ಹೇಳಿ ಅರ್ಧ ಗಂಟೆ ಆಯಿತು, ಇನ್ನೂ ಕುಯ್ತಾನೆ ಅವಳೆ ಫ್ರೆಂಡ್ಸ್. ನನ್ನ ಮಸಾಲೆನೂ ರುಬ್ಬ ಆಯ್ತು ಆಲ್ರೆಡಿ. ನೋಡಿ ನನ್ನ ಮಸಾಲೆ ಆಲ್ರೆಡಿ ರುಬ್ಬಿಟ್ಟಿದ್ದೀನಿ. ಇದರಲ್ಲಿ ಏನೇನಿದೆ ಅಂದರೆ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ, ತೆಂಗಿನಕಾಯಿ ಇಷ್ಟಿದೆ ಇದರಲ್ಲಿ. ಇಷ್ಟು ಮಾತ್ರ ರುಬ್ಬಿಟ್ಕೊಂಡಿದ್ದೀನಿ. ಆಮೇಲೆ ಮಸಾಲೆ ಎಲ್ಲ ಆಮೇಲೆ ಅದಷ್ಟು ಮಾತ್ರ ರುಬ್ಬಿದ್ದೀನಿ. ಆಮೇಲೆ ಮಸಾಲೆ ಎಲ್ಲ ಫ್ರೈ ಮಾಡೋವಾಗ ಹಾಕ್ತೀನಿ. ಬೇಗ ಬೇಗ ಕುಯ್ಯಿ ಚಿಂಟು.
ಆಗಲೇ ಮೂರು ಗಂಟೆ ಆಗೋಯ್ತು, ಬೇಗ ಬೇಗ ಮಾಡಬೇಕು. ಹೊಟ್ಟೆ ಹಸೀತಾ ಇದೆ, ಟೊಮೊಟೊ ಬಾತ್ ಇದೆ, ತಿನ್ನಬೇಕು. ಆದರೆ ಚಿಕನ್ ಸಾರು ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ತಿಂದಿಲ್ಲ ಟೊಮೊಟೊ ಬಾತ್ ನಾನು.
ಟೊಮೆಟೊ ಬಾತ್ ಅಲ್ಲ, ಅದು ಖಾರ ಬಾತು. ಮೆಣಸಿನ್ಕಾಯಿ ಎಷ್ಟು ಹಾಕವ್ನೆ, ಖಾರ ಎಷ್ಟು ಹಾಕವ್ನೆ.
ಈಗ ನನ್ನ ಮಗಳು ಈರುಳ್ಳಿ ಕುಯ್ದ್ಮೇಲೆ ಬೇಗ ಬೇಗ ಒಗ್ಗರಣೆ ಹಾಕಿದ್ರೆ ಹಾಂ ಆಯಿತು. ಕುಕ್ಕರಲ್ಲಿ ಬೇಗ ಬೇಗ ಮಾಡಿಬಿಡ್ತೀನಿ. ಬೇಗ ಕಟ್ ಮಾಡಿ ಚಿಂಟು,
ತಮ್ಮ ಖಾರ.
ಸಾಕು.
ಹ್ಞೂ
ಇವಾಗ ಕುಕ್ಕರ್ ಇಟ್ಬಿಟ್ಟು ಎಣ್ಣೆ ಹಾಕಿದ್ದೀನಿ ಫ್ರೆಂಡ್ಸ್. ಎಣ್ಣೆ ಬಿಸಿ ಆಗಬೇಕು. ಎಣ್ಣೆ ಬಿಸಿ ಆದಮೇಲೆ ಇದು ಚಿಕನ್ ಮಸಾಲ,
ಸ್ಟಾಪ್ ಮಾಡಲ್ಲ.
ಇದು ಎವರೆ ಎವರೆಸ್ಟ್ ಅವ್ರದ್ದು ಚಿಕನ್ ಮಸಾಲ ತರಿಸಿದ್ದೀನಿ. ನೋಡೋಣ ಯಾವ ರೀತಿ ಆಗುತ್ತೆ ಅಂತ. ಯಾವಾಗೂ ಆರ್ಚಿ ಆಗ್ತಾ ಇದ್ದೆ, ಈ ಸರ್ತಿ ಎವರೆಸ್ಟ್ ಅವ್ರದ್ದು ತಂದು ಡಬ್ಬಕ್ಕೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಯಿತು, ಇವಾಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಕಸೂರಿ ಮೇಥಿ, ಸ್ವಲ್ಪ ಕಸೂರಿ ಮೇಥಿ ಹಾಕೊಳ್ತಾ ಇದ್ದೀನಿ. ಇದಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಸಾರು.
ಅದು ಅದೇ ಕಾಣಲ್ಲ.
ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಬೇಕು, ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು. ಈರುಳ್ಳಿ ಫ್ರೈ ಮಾಡಿದ್ರೆ ಚೆನ್ನಾಗಿ, ನಾವೇನು ಮಸಾಲೆ ಹಾಕಿದ್ರು ಅದನ್ನು ಸ್ವಲ್ಪ ಚೆನ್ನಾಗಿ ಅದ್ರ ಘಮ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿದ್ರೆ ಆವಾಗ ನಾವೇನು ಅಡುಗೆ ಮಾಡಿದ್ರು ಅದು ಚೆನ್ನಾಗಾಗುತ್ತೆ. ನೋಡಿ, ಇವಾಗ ಇದು ಇನ್ನೊಂದು ಸ್ವಲ್ಪ ಫ್ರೈ ಆಗಬೇಕು. ಬಿರಿಯಾನಿಗಾದರೆ ಜಾಸ್ತಿ ಫ್ರೈ ಮಾಡ್ಕೋಬೇಕು, ಸಾಂಬಾರ್ಗಾದರೆ ಇನ್ನೊಂದು ಸ್ವಲ್ಪ ಫ್ರೈ ಮಾಡಬೇಕು. ಈಗ ಅರ್ಧ ಫ್ರೈ ಆಗಿದೆ, ಇನ್ನೊಂದು ಸ್ವಲ್ಪ ಆದರೆ ಚಿಕನ್ ಹಾಕ್ಕೋಬೇಕು. ಚಿಕನ್ ಇಲ್ಲಿ ತೊಳೆದಿಟ್ಕೊಂಡಿದ್ದೀನಿ. ಅರ್ಶಿನ ಹಾಕಿರೋದಕ್ಕೆ ಅರ್ಶಿನ ಕಲರ್ ಕಾಣ್ತಾ ಇದೆ, ನಾನು ಸ್ವಲ್ಪ ಜಾಸ್ತಿ ಅರ್ಶಿನ ಹಾಕಿದ್ದೀನಿ. ನೋಡಿ, ಇವಾಗ ಚಿಕನ್ ಹಾಕ್ಕೊಳ್ತಾ ಇದ್ದೀನಿ.
ಎಷ್ಟು ಸೌಂಡ್ ಅಮ್ಮ ಕುಕ್ಕರ್ದು.
ಹಾಕಿದ್ಮೇಲೆ ಸ್ವಲ್ಪ ಒಂದ್ಸತಿ ಮಿಕ್ಸ್ ಮಾಡ್ಬೇಕು ಚೆನ್ನಾಗಿ. ಅಲ್ಲಿಂದಾನೇ ಯಾವಾಗೂ ಯಾಕೆ ಬತ್ತೀಯಾ? ಇವಾಗ ಉಪ್ಪು ಹಾಕ್ತಾ ಇದ್ದೀನಿ, ಸ್ವಲ್ಪ ಅರಿಶಿನ. ಇವಾಗ ಉಪ್ಪು ಹಾಕಿ ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ನೀರು ಕಾಣ್ತೈತೆ.
ಸಾಕು. ಅದ್ಯಾಕೋ ಸೌಂಡೇ ಗೊತ್ತಾಯ್ತು. ಇವಾಗ ಸ್ವಲ್ಪ ಚಿಕನ್ ಫ್ರೈ ಎಣ್ಣೆನಲ್ಲಿ ಫ್ರೈ ಆದಮೇಲೆ ಆಮೇಲೆ ಮಸಾಲೆ ಹಾಕ್ಬೇಕು. ಸಾಕು ಬಿಡು,
ಹೇಳಮ್ಮ,
ಇಲ್ಲಿಗೆ ಬಾ ಹತ್ರ.
ಅಲ್ಲಿಗೆ ಬರಬೇಕಾ?
ಇವಾಗ ಚಿಕನ್ ಮಸಾಲ ಹಾಕ್ತಾ ಇದ್ದೀನಿ, ನಾಲ್ಕು ಸ್ಪೂನ್ ಹಾಕಿದ್ದೀನಿ. ಸ್ವಲ್ಪ ಗರಂ ಮಸಾಲ ಹಾಕ್ತಾ ಇದ್ದೀನಿ.
ಯಾವುದೋ ಒಂದೇ ಅಂತ ಗೊತ್ತಾಗ್ತಾನೆ ಇಲ್ಲ.
ಆಮೇಲೆ ಇವಾಗ ರುಬ್ಕೊಂಡಿರೋದು ಹಾಕ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿದ್ದೀನಿ. ಇವಾಗ ನೀರು ಹಾಕಿದ್ದೀನಿ. ಜಾರ್ ಜಾರ್ನ ಶೇಕ್ ಮಾಡಿ ನೀರು ಹಾಕಿದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚಿಕನ್ ಮಸಾಲ, ಗರಂ ಮಸಾಲ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಖಾರದ ಪುಡಿ ಹಾಕ್ತಾ ಇದ್ದೀನಿ. ಖಾರಕ್ಕೆ ನಾನಿಲ್ಲಿ ಎರಡು ಸ್ಪೂನ್ ಖಾರದ ಪುಡಿ ಹಾಕಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಚಿಕನ್ ಮಸಾಲ ಹಾಕ್ಕೊಳ್ತಾ ಇದ್ದೀನಿ, ಇನ್ನೊಂದು ಎರಡು ಸ್ಪೂನು. ಇವಾಗ ಮಿಕ್ಸ್ ಮಾಡಿ
ಇದೇ ಮಗಳ, ಇದೇ ತಾನೇ ಇರೋದು ನೋಡು.
ಸಾಕು, ಆಫ್ ಮಾಡು. ಇಲ್ಲಿಗೆ ಬಾ.
ಫಸ್ಟಿಂದ
ಇವಾಗ ಕುಕ್ಕರ್ ಮುಚ್ಚಿಬಿಟ್ಟು ಎರಡು ಕೂಗ್ ಕೂಗಿಸ್ಬೇಕು. ಎರಡು ಕೂಗ್ ಕೂಗಿದ್ರೆ ಆಯ್ತು.
ಮುಗೀತು.
ಬರ.
ಇನ್ನು ಅನ್ನ ಒಂದು ಕಡೆ ಮೂರು ಎಷ್ಟೋ ಇದ್ವಲ್ಲ, ಇಕ್ಬೋದಾಯ್ತು.
ನೋಡಿ, ಇವಾಗ ಎರಡು ಕೂಗ್ ಕೂಗಿದೆ.
ಇವಾಗ ಚಿಕನ್ ಸಾಂಬಾರ್ ರೆಡಿ ಆಗಿದೆ.
ಇವತ್ತು ರೆಸಿಪಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Okay friends, bye, take care.